ಭಾರತೀಯರೆಲ್ಲರಿಗೂ ಗೌರವದ ಪ್ರತೀಕವಾದ ಸಂವಿಧಾನ ದಿನದ ಅಂಗವಾಗಿ ರಾಜ್ಯಾದ್ಯಂತ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕುರಿತು ಒಂದು ವರದಿ. ದೇಶದಲ್ಲಿ ಸಂವಿಧಾನ ಅಳವಡಿಕೆ ಮಾಡಿಕೊಂಡು 75 ವರ್ಷ ಪೂರ್ಣಗೊಂಡಿರುವ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಅರ್ಥಪೂರ್ಣ ಸಂವಿಧಾನ ದಿನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ರಾಜ್ಯ ಸರ್ಕಾರದ ಖಾತರಿ ಯೋಜನೆಗಳ ಉಪಾಧ್ಯಕ್ಷರಾದ ಡಾ ಪುಷ್ಪಾ ಅಮರ್ನಾಥ್ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ರಂಗೇಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂವಿಧಾನದ ಹಕ್ಕು ಜವಾಬ್ದಾರಿಗಳನ್ನು ಸಾರುವ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಗಣರಾಜ್ಯವನ್ನಾಗಿ ರೂಪಿಸುವ.
ಬಳಿಕ ಪುಷ್ಪಾ ಅಮರನಾಥ್, ಸಂವಿಧಾನವನ್ನು ವಿದ್ಯುಕ್ತವಾಗಿ ಜಾರಿಗೊಳಿಸಿದ ದಿನವಾದ ಇಂದು ಎಲ್ಲ ಭಾರತೀಯರಿಗೂ ಹೆಮ್ಮೆ ಮತ್ತು ಸಂತೋಷದ ದಿನವಾಗಿದೆ. ಸ್ವಾತಂತ್ರ್ಯ, ಸಮಾನತೆಗಳು ಪ್ರತಿಯೊಬ್ಬ ಭಾರತೀಯರ ಹಕ್ಕು ಎಂದರು.
ಇದೆಲ್ಲರಿಗೂ ಒಂದು ದೊಡ್ಡ ಇದೆಲ್ಲವನ್ನು ಕಾಪಾಡ್ತಕ್ಕಂಥ ಗ್ರಂಥ ಯಾವ್ದಾದ್ರು ಇದ್ರೆ ನಮ್ಮ ದೇಶದಲ್ಲಿ ಅದು ಸಂವಿಧಾನ ಅನ್ನೋ ಒಂದು ಗ್ರಂಥ ಅನ್ನೋದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಈ ದೇಶಕ್ಕೆ ಸಮಾನತೆ ಬರಬೇಕು, ಈ ದೇಶ ಮುಂದುವರಿಬೇಕಂದ್ರೆ ಇಲ್ಲಿಯ ಜನಸಂಖ್ಯೆ ಅರ್ಧದಷ್ಟಕ್ಕಿಂತಲೂ ಹೆಚ್ಚಿರ್ತಕ್ಕಂತಹ ಮಹಿಳೆಯರು ಅಭಿವೃದ್ಧಿ ಹೊಂದಬೇಕು, ಉದ್ಧಾರ ಆಗ್ಬೇಕು ಅನ್ನೋದನ್ನ ಈ ಸಂವಿಧಾನ ಹೇಳುತ್ತೆ.
ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಸಕ್ಕರೆ ನಾಡು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದ ಸಂವಿಧಾನ ದಿನ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾ ಕುಮಾರ ಚಾಲನೆ ನೀಡಿದರು.
ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಈ ವೇಳೆ ಅವರು ಭಾಷೆ ಮತ್ತು ಭೌಗೋಳಿಕ ಆಧಾರದಲ್ಲಿ ಗಣರಾಜ್ಯೋತ್ಸವ ದಿನ ಆಚರಿಸುವಂತೆ ಸಂವಿಧಾನ ದಿನವನ್ನು ಅಧಿಕೃತವಾಗಿ ನಾವೆಲ್ಲರೂ ಅಳವಡಿಕೆ ಮಾಡಿಕೊಂಡು ಆಚರಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಆ ನಮ್ಮ ಸಂವಿಧಾನವನ್ನ ನಾವೆಲ್ಲರೂ ಕೂಡ ಅತ್ಯಂತ ಆತ್ಮಪೂರ್ವಕವಾಗಿ ಆತ್ಮಗೌರವವನ್ನು ಹೊಂದಿ ನಾವು ಆರಾಧಿಸಬೇಕಾಗ್ತದೆ. ಹಾಗಾಗಿ ಪ್ರತಿಯೊಬ್ಬ ಪ್ರಜೆಯಲ್ಲಿಯೂ ಕೂಡ ಸಂವಿಧಾನದ ಬಗ್ಗೆ ಅತಿಯಾದಂಥ ಪ್ರೀತಿ, ವಿಶ್ವಾಸ, ಗೌರವ ಎಲ್ಲವೂ ಕೂಡ ಬೇಕು.
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಸ್ವಾತಂತ್ರ್ಯ ನಂತರ ಜಾರಿಗೊಳಿಸಲಾದ ಸಂವಿಧಾನ ಕೇವಲ ಸ್ವಾತಂತ್ರ್ಯ ಮಾತ್ರವಲ್ಲ, ಹಕ್ಕು ಮತ್ತು ಜವಾಬ್ದಾರಿಗಳನ್ನು ನೀಡಿ ಭಾರತೀಯರು ಸಂತೋಷವಾಗಿ ಬದುಕಲು ಅವಕಾಶ ಕಲ್ಪಿಸಿದೆ ಎಂದರು.
ಈ ಸಂವಿಧಾನದಲ್ಲಿ ನಾವು ನಮ್ಮ ಹಕ್ಕನ್ನ ಅರ್ಪಿಸಿದ್ದೇವೆ.
ನಮ್ಮ ಹಕ್ಕನ್ನ, ನಮ್ಮ ಎಲ್ಲ ತರದ ಹಕ್ಕನ್ನ ಸರ್ಕಾರದ ಮೂಲಕ ಈ ಸಂವಿಧಾನ ರಚನೆ ಮಾಡಲಿಕ್ಕೆ ನಾವು ನಮ್ಮ ಹಕ್ಕನ್ನ ಕೊಟ್ಟಿದ್ದು. ಆ ಸರ್ಕಾರ ಈಗ ರೋಡಲ್ಲಿ ರೈಟ್ ಸೈಡ್ ಹೋಗಿ 18 ವರ್ಷ ಆದ ನಂತರ ಮದುವೆ ಮಾಡ್ಕೊಳ್ಳಿ, ಈ ತರ ಮಾಡಬೇಡಿ, ಈ ತರ ಮಾಡಬೇಕು ಅನ್ನುವ ಕಾನೂನುಗಳನ್ನ ನಿಮ್ಮ ಪರವಾಗಿ ತಂದಿದೆ.
ತುಮಕೂರಿನಲ್ಲಿ ಆಯೋಜಿಸಿದ್ದ ಸಂವಿಧಾನ ದಿನ ಕಾರ್ಯಕ್ರಮಕ್ಕೆ ತುಮಕೂರು ವಿಶ್ವವಿದ್ಯಾಲಯದ ಪ್ರೊಫೆಸರ್ ಎಂ ವೆಂಕಟೇಶ್ವರಲು ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ನ್ಯಾಯಾಧೀಶರಾದ ನೂರ್ ಉನ್ನೀಸಾ, ಜಿಲ್ಲಾ ಪ್ರಧಾನ ಹಾಗೂ ಸತ್ರ ನ್ಯಾಯಾಧೀಶರಾದ ವಿ ಜಯಂತ್ ಮತ್ತಿತರರು ಉಪಸ್ಥಿತರಿದ್ದರು. ವೆಂಕಟೇಶ್ವರಲು, ಸಂವಿಧಾನ ಭಾರತೀಯರೆಲ್ಲರ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರತೀಕವಾಗಿದೆ. ಸಂವಿಧಾನ ರಕ್ಷಣೆ ನಮ್ಮ ಸ್ವಾತಂತ್ರ್ಯದ ರಕ್ಷಣೆಯೂ ಆಗಿದೆ ಎಂದರು.
ಭಾರತ ದೇಶಕ್ಕೆ ಈ ಒಂದು ಸಂವಿಧಾನ ಇರದಿದ್ರೆ ನಮ್ಮ ದೇಶದ ಪರಿಸ್ಥಿತಿ ಬೇರೆ ರೀತಿಯಲ್ಲಿ ಹೋಗ್ತಾ ಇತ್ತು. ಸೊ ಅಂಥ ಒಂದು ಕಠಿಣ ಪರಿಶ್ರಮ ಮಾಡಿಕೊಂಡು ಡಾಕ್ಟರ್ BR Ambedkar ಅವರು ಮತ್ತು ಎಲ್ಲಾ ಸದಸ್ಯರು ಈ ಒಂದು ದೇಶಕ್ಕೆ ಒಂದು ಒಳ್ಳೆಯ ಉತ್ತಮವಾದ ಒಂದು ಗ್ರಂಥ ಭಾರತ ಸಂವಿಧಾನವನ್ನು ಕೊಟ್ಟಿದ್ದಾರೆ.
ನೂರ್ ಉನ್ನೀಸಾ, ಭಾರತೀಯರು ತಮ್ಮ ಹಕ್ಕು ಮತ್ತು ಅವಕಾಶಗಳನ್ನು ಉಪಯೋಗಿಸಿಕೊಂಡು ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಂವಿಧಾನ ಅವಕಾಶ ಕಲ್ಪಿಸಿದೆ. ಸಂವಿಧಾನ ಪಾಲಿಸುವ ಮೂಲಕ ನಮ್ಮ ಕರ್ತವ್ಯ ನಿರ್ವಹಿಸಿದರೆ ಸಂವಿಧಾನ ನಮ್ಮ ಸ್ವಾತಂತ್ರ್ಯ ಕಾಪಾಡುವುದು ಎಂದರು.
ಡಾಕ್ಟರ್ BR Ambedkar ಆಶಯವೂ ಸಹ ಅಷ್ಟೇ ಇದ್ದಿದ್ದು. ಅವರು ಸಾಮಾಜಿಕ ಪ್ರಜಾಪ್ರಭುತ್ವಕ್ಕೆ ಮಹತ್ವ ಕೊಟ್ಟಿದ್ರು. ಅವ್ರು ಏನ್ ಹೇಳಿದ್ರು? ರಾಜಕೀಯ ಪ್ರಜಾಪ್ರಭುತ್ವಕ್ಕಿಂತಲೂ ಸಾಮಾಜಿಕ ಪ್ರಜಾಪ್ರಭುತ್ವ ಪ್ರಾಮುಖ್ಯವಾದ್ದು. ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ಯಾವಾಗ ಸಾಧಿಸ್ತೇವೋ ಆಗಷ್ಟೇ ನಮ್ಗೆ ರಾಜಕೀಯ ಪ್ರಜಾಪ್ರಭುತ್ವ ತನ್ನಿಂತಾನೆ ಬರುತ್ತೆ.
ಸಂವಿಧಾನ ದಿನದ ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸಂವಿಧಾನದ ಮಹತ್ವವನ್ನು ಮನವರಿಕೆ ಮಾಡಿಕೊಡಲಾಯಿತು.